ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ ಸ್ನೇಹಿತರೆ, ಎಲ್ರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ ನನ್ನ ಪ್ರೀತಿಯ ಸ್ನೇಹಿತರೆ. ಸ್ನೇಹಿತರೆ, ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಮೇಕೆ ಸಾಕಾಣಿಕೆ ಮಾಡೋರಿಗೆ, ಕುರಿ ಸಾಕಾಣಿಕೆ ಮಾಡೋರಂಥವ್ರು ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ ಈ ಥರ ಖರ್ಚು ಮಾಡಿ ಸಡ್ಡು ಮಾಡಿ ಮೇಕೆಗಳು ಸಾಕಿದ್ರೆ ಏನೂ ಲಾಭ ಇಲ್ಲ. ಅದರಲ್ಲಿ ಎರಡೇ ಲಾಭ ಏನಪ್ಪ ಅಂದರೆ, ಒಂದು ಪಿಕ್ಕೆ ಸಿಗ್ತದೆ, ಇನ್ನೊಂದು ಮೇಕೆಗಳಾಗ್ಬೋದು ಕುರಿಗಳಾಗ್ಬೋದು ನೀಟಾಗಿರ್ತವೆ. ಇವೆರಡೇ ಆದಾಯ, ಇನ್ನೇನು ಸಿಕ್ಕಲ್ತು. ಬೇಕಾದ್ರೆ ಕಮೆಂಟ್ ಮಾಡಿ ನೀವು ಅಂತ ತಿಳಿಸಿದ್ದೆ ಸ್ನೇಹಿತರೆ. ಯಾಕೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಸಡ್ಡುಗಳಲ್ಲಿ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಸಡ್ಡುಗಳಲ್ಲಿ ಮೇಕೆ ಸಾಕಾಣಿಕೆ ಮಾಡೋದು ಒಳ್ಳೆಯದೇನೆ. ಮಾಡಲಿ ನಮ್ಮ ರೈತರುಗಳು, ಮತ್ತು ಬೆಳಿಬೇಕು, ಪ್ರತಿಯೊಬ್ಬರೂ ಮಾಡಬೇಕು. ಭಾಳ ಖುಷಿ ಆಯ್ತದೆ ಈ ಥರದೊಂದು ಸಡ್ಡುಗಳು ಮಾಡಿ ಮಾಡಿದ್ರೆ. ಆದರೆ ಅದರಿಂದ ಲಾಭ ಸಿಗಲ್ತು. ನಮ್ಮ ರೈತರುಗಳು ನೂರು ಕುರಿ ಆಗ್ಬೋದು, ಟಗರುಗಳಾಗ್ಬೋದು, ಅಮ್ಮಿಗಡ ಟಗರು ಆಗ್ಬೋದು, ಎಳಗ ಟಗರ ಆಗ್ಬೋದು, ವಾತ್ಗಳಾಗ್ಬೋದು, ಜರ್ಮಿ ಸಪ್ಪರ್ ಅಂತ ಈ ಥರ ಇನ್ನೂ ನಾನಾ ರೀತಿ ವಾತ್ಗಳೆಲ್ಲ ಬರ್ತವೆ, ಹಲವಾರು ರೀತಿ ಬರ್ತವೆ. ನಾಯಿಗಳ ಥರ ಬಾಲ ಇರುವಂಥ ಮೇಕೆಗಳು ಬರ್ತವೆ, ಆಡುಗಳು ಬರ್ತವೆ, ಟಗರುಗಳು ಬರ್ತವೆ. ಇವೆಲ್ಲ ಸಾಕಲಿ, ಮುಂದೆ ಬರಲಿ ನಮ್ಮ ರೈತರು. ಆದರೆ ಸಡ್ಡುಗಳಲ್ಲಿ ಲಾಭ ಸಿಗಲ್ತು. ಇಷ್ಟೊಂದು ಬಂಡವಾಳ ಹಾಕಿ ನಮ್ಮ ರೈತರುಗಳು ತಗೊಬಂದು ಮಾಡ್ತಾರೆ. ಲಾಸ್ಟ್ಗೆ ಎಲ್ಲ ಮಾರಾದ್ಮೇಲೆ ಈ ಸವಸನೆ ಬೇಡ ಕಣಪ್ಪ ಅಂದ್ಬಿಟ್ಟು ಒಂದೇ ಸತಿಗೆ ಮಾರ್ಬಿಡ್ತಾರೆಲ್ಲ. ಸಂತೆಗೆ ಹೋಗಿ ಮರಿ ಹೊಡ್ಕೋದಾಗ ಏನಪ್ಪ ನಿಮ್ಮ ಮರಿ ಹಿಂಗವೆ ಸಡ್ಡ ಸಾಕಿದ್ರಿ. ಆಮೇಲೆ ಇನ್ನೊಂದು ನಮ್ಮ ರೈತರುಗಳು ಸ್ನೇಹಿತರೆ, ಮೇಸಕ್ಕೆ ಮರಿಗಳ್ನ ಹಿಂದೆ ಮುಂದೆ ನೋಡಲ್ರು. ಏನೇನು ಮೆಡಿಸನ್ ಇದ್ದಾವು, ಆಮ್ಯಾಗ ಯಾವ್ಯಾವ ಥರ ಫುಡ್ ಇದ್ದಾವು ಅವೆಲ್ಲ ಹಾಕ್ಬಿಡ್ತಾರೆ. ಯಾಕಂದರೆ ಮೈಯ ಮೇಯ್ಲಿ ಚೆನ್ನಾಗಾಗಲಿ, ಗ್ರೌತ್ ಬರಲಿ ಅಂದ್ಬಿಟ್ಟು. ಎಷ್ಟೇ ಹಾಕಿದ್ರು ಸ್ಟ್ಯಾಂಡಲ್ಲಿ ಮರಿಗಳು ಗ್ರೌತು ಬರಲ್ಲೋ, ಏನು ಫಿನಿಶಿಂಗು ಬರಲ್ಲೋ, ತೂಕನೂ ಬರಲ್ಲೋ. ನಡ ಹಿಡ್ದು ನೋಡಿದ್ರೆ ಏನಪ್ಪ ನಿಮ್ಮ ಮೇಕೆಗಳು ಹಿಂಗವೆ ಅನ್ಬೇಕು ಪ್ರತಿಯೊಬ್ಬರೂ. ಆ ಥರದೊಂದು ಮರಿ ಬೆಳವಣಿಗೆ ಆಯ್ತವೆ ಸಡ್ಡಲ್ಲಿ. ಯಾಕೆ ಅಂತ ನಮ್ಮ ಜನಗಳು ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಿಲ್ಲ, ಮನದಟ್ಟು ಮಾಡ್ಕೊಳ್ಳಿಲ್ಲ.
ಅದರಿಂದ ನಾನು ಇದನ್ನು ಭಾಳ ಇದನ್ನ ದೀರ್ಘಕಾಲ ನೋಡಿ ಮೇಕೆಗಳು ಸಾಕಿರೋಂಥವ್ರು ಹೇಳಿರೋ ಮಾತು ತಿಳ್ಕೊಂಡು ಪುನಃ ಅವ್ರು ಹೊಡ್ಕೊಬಂದು ಸಂತೆಗಳಲ್ಲಿ ಮರಿಗಳ್ನ ನೋಡಿದಾಗ, ನಾನು ಕೂಡ ನೋಡಿದಾಗ ಮರಿಗಳು ಗ್ರೋತ್ ಆಗಿಲ್ಲ, ಸಾಕೋದೇ ಬೇಡ, ಇನ್ನೊಂದ್ಸತಿಗೆ ಲಾಸು ಅನ್ನೋ ಸ್ಥಿತಿ ಬಂದ್ಬಿಟ್ಟದೆ. ಯಾಕೆ ಅಂದರೆ ಸ್ನೇಹಿತರೆ, ನಮ್ಮ ಜನಗಳು ಇಷ್ಟೊಂದೆಲ್ಲ ಟೆಕ್ನಿಕೆಲ್ಲ ಓಡಿಸ್ತಾರೆ, ಮರಿಗಳು ಕಂಡ ಕಟ್ಟಲ್ಲೋ, ನಡ ಹಿಡ್ದು ನೋಡ್ರೆ ನಡ ಕಟ್ಟಲ್ಲೋ, ಬಡ್ಲಂಗೆ ಇರ್ತವೆ, ಮೈಯೂ ಆಗಲ್ಲೋ, ತೂಕನೂ ಬರಲ್ಲೋ. ಇಷ್ಟೊಂದೆಲ್ಲ ಮಾಡಿ ಇದನ್ನ ಐಡಿಯಾ ಮಾಡಿ ನಮ್ಮ ಜನಗಳು ಯಾಕೆ ಅಂತ ಟೆಕ್ನಿಕ್ಕೇ ಓಡಿಸ್ತಿಲ್ಲ. ನಾನು ನಾನು ಸಾನೇ ದಿವಸದಿಂದ ಇದನ್ನ ಮನದಟ್ಟು ಮಾಡಿ ಮರಿಗಳು ಯಾಕೆ ಗ್ರೋತ್ ಆಯ್ತಾ ಇಲ್ಲ, ಸಡ್ಡುಗಳಲ್ಲೇ ಲಾಸ್ ಆಯ್ತಾವ್ರೆ, ನಾನು ಹೇಳೋದು ಸಾಕಲಿ, ನಮ್ಮ ರೈತರುಗಳು ಮುಂದೆ ಬರಲಿ, ಪ್ರತಿಯೊಬ್ಬರು ಇನ್ನೂ ಹೆಚ್ಚಿಗೆ ಟೆಕ್ನಿಕ್ ಓಡಿಸಿ ಸಾಕಲಿ. ಆದರೆ ಅದು ಗ್ರೋತ್ ಬರಲ್ಲ, ನಡ ಕಟ್ಟಲ್ಲ, ತೂಕ ಬರಲ್ಲ, ಬಡ್ಲಂಗೆ ಇರ್ತವೆ, ಕಾಲು ಕೈ ಸಣ್ಣಗೆ ಇರ್ತವೆ, ಇವೆಲ್ಲ ಇರ್ತವೆ. ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವೆಲ್ಲ ಚೆನ್ನಾಗಬೇಕು, ಅವ್ರ ಲಾಭ ಸಿಗಬೇಕು ಅಂದರೆ ನೀವು ಸಡ್ಡು ನೈಟಲ್ಲಿ ಮಾತ್ರ ಕೂಡಿಗೆ ಮಡಿಕೋಬೇಕು. ಮೇಕೆ ಆಗ್ಬೋದು ಅಥವಾ ಕುರಿಗಳಾಗ್ಬೋದು, ಟಗರಾಗ್ಬೋದು, ಯಾವೇ ಆಗಲಿ ಸಡ್ಡಲ್ಲಿ ನೀವು ನೈಟಲ್ಲಿ ಮಾತ್ರ ಕೂಡಬೇಕು. ಯಾಕಪ್ಪ ಈ ಥರ ಹೇಳ್ತಾವನಂದರೆ ಸ್ನೇಹಿತರೆ, ನೀವು ಮೇಕೆಗಳಿಗೆ ಆಗಲಿ ಟಗರುಗಳಿಗೆ ಆಗಲಿ ಅವಕ್ಕೆ ಗುರುತ್ವಾಕರ್ಷಣ ಬಲ ಕೊಡ್ಬೇಕು. ನೀವು ಕೊಡಬೇಕು ಅಂದರೆ ಅಲ್ಲೆಲ್ಲ ಹೋಗಿ ಅಂಗಡಿ ಸಿಕ್ಕಲ್ತು, ಮೆಡಿಕಲ್ ಸ್ಟೋರಲ್ಲಿ ಸಿಕ್ಕಲ್ತು, ಇಲ್ಲ ಸಂತೆ ಸಿಗಲ್ತು. ಪ್ರತಿಯೊಂದು ಮೇಕೆ ಕುರಿಗಳು ಭೂಮಿಲೇ ಬೆಳಿಬೇಕು, ಭೂಮಿಲೇ ಆಹಾರ ತಿನ್ನಬೇಕು, ಅವೇನು ನೈಟಲ್ಲಿ ಮಾತ್ರ ಸಡ್ಡ ಮೇಲೆ ಇರಬೇಕು. ಆ ಥರದೊಂದು ಪದ್ಧತಿ ಯಾರು ಮಾಡ್ಕೊಂಡಿರ್ತೀರಿ ಅವ್ರು ಮಾತ್ರ ಮೇಕೆ ಸಾಕಾಣಿಕೆಯಲ್ಲಿ ಕುರಿ ಸಾಕಾಣಿಕೆಯಲ್ಲಿ ಲಾಭ ಕಾಣ್ತೀರಿ. ಇದೊಂದು ಟೆಕ್ನಿಕ್ ಏನಾರ ನೀವು ಅಳವಡಿಸ್ಕೊಳ್ಳದೆ ಹೋದರೆ, ನಾನು ಹೇಳ್ದ್ನಲ್ಲ, ಲಾಸ್ಟ್ ಪಿಕ್ಕೆ ಅಷ್ಟೇ ಸಿಗೋದು, ಮರಿಗಳು ನೀಟಾಗಿರ್ತವೆ. ನೀವು ಪ್ರತಿಯೊಂದು ಮೇಕೆಗಳು ಗುರುತ್ವಾಕರ್ಷಣ ಬಲ ಕೊಡಬೇಕು. ಅದಕ್ಕೋಸ್ಕರ ಭೂಮಿಲೇ ಬೆಳಿಬೇಕು. ಅವು ಬೆಳಗ್ಗೆ ಆಯಿತು ಅಂದರೆ ನೆಲಕ್ಕೆ ಬಿಡಬೇಕು, ಸಾಯಂಕಾಲ ಮಾತ್ರ ಅವು ಸಡ್ಡುಗಳಲ್ಲಿ ಇರಬೇಕು. ಈ ಥರದೊಂದು ಯಾರು ಅಳವಡಿಸ್ಕೊಂಡಿರ್ತೀರಿ ಅವ್ರು ಮಾತ್ರ ಮೇಕೆ ಸಾಣಿಕೆ ಸಾಕಾಣಿಕೆಯಲ್ಲಿ ಲಾಭ ಕಾಣ್ತೀರಿ. ಯಾರ್ಯಾರು ಸಡ್ಡು ಮಾಡ್ಕೊಂಡಿದ್ದಾರು ಬೇಗನೆ ಭೂಮಿ ಬೆಳಗ್ಗೆ ಒಂದು ಜಾವ ಆದೇಟ್ಗೆನೆ ಬಿಸಿಲು ಬೀಳ್ತಾ ಇದ್ದಂಗೆ ಹೊರಗಡೆ ಒಂದು ಜಾಗ ಮಾಡಿ ಅವಕ್ಕೆ ಹೊರಗಡೆ ಬಿಟ್ಟು ಚಂಡಿ ಮಾಡಿ ಅಲ್ಮೇಯೋ ಥರ ಮಾಡಿಕೊಂಡ್ರೆ ಮಾತ್ರ ನೀವು ಲಾಭ ಕಾಣ್ಬೋದು. ಈ ಥರ ಗುರುತ್ವಾಕರ್ಷಣ ಬಲ ಮೇಕೆಗಳಿಗೆ, ಕುರಿಗಳಿಗೆ ಆಗ್ಬೋದು, ಹಸುಗಳಿಗೆ ಆಗ್ಬೋದು, ನೆಲದ ಮೇಲೆ ಓಡಾಡಿಕೊಂಡು ಮೇದಿ ಅವಕ್ಕೆ ಮೈ ಕಟ್ಟುವಷ್ಟು ಸ್ಟ್ಯಾಂಡಲ್ಲಿ ಆಗಲ್ತು, ಸಡ್ಡುಗಳಲ್ಲಿ ಆಗಲ್ತು.
ಉದಾಹರಣೆಗೆ ನಿಮಗೆ ಮಕ್ಕಳುಗಳೇ ಆಗಲಿ ನೋಡಿ, ಭೂಮಿಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ನಾವು ಮಣ್ಣಾಗಿ ಹೋಯ್ತೀವಿ ಅಂತೀವಿ ನಾವು. ಆ ಮಣ್ಣಲ್ಲಿ ಎಷ್ಟು ಶಕ್ತಿ ಅದೇ ಅಂದರೆ, ಮಣ್ಣಲ್ಲಿ ಆಟ ಆಡ್ತಾರೆ, ಆಟ ಆಡಿ ಬೆಳವಣಿಗೆಯಾಗಿ ಬೆಳೀತಾರೆ. ಮಣ್ಣಲ್ಲಿ ಆಡದೆ ಬೆಳೆದಿರ್ತಾರಲ್ಲ, ಮಣ್ಣಿನ ಮಖನೇ ನೋಡದೆ ಬೆಳೆದಿರ್ತಾರಲ್ಲ ಮನೇಲಿ, ಅವ್ರನ್ನೊಂದ್ಸತಿ ಚೆಕ್ ಮಾಡಿ ನೀವು. ಬೀದಿಲಿ ಆಟ ಆಡ್ಕೊಂಡು ಬೆಳೆದಿರ್ತಾರಲ್ಲ ಮಕ್ಳುಗಳು, ಗುರುತ್ವಾಕರ್ಷಣ ಬಲ ಮಣ್ಣೆಲ್ಲ ಕೆಸರಲ್ಲೆಲ್ಲ ಒದ್ದಾಡಿ ಆಡಿತಾರಲ್ಲ, ಆ ಮಕ್ಳುಗಳ್ನ ಮೈಕಟ್ಟು ನೋಡಿ ಯಾವ ಥರ ಇರ್ತಾರೆ ಅಂತ, ಯಾವ ಥರ ಡೆವಲಪ್ ಆಗಿರ್ತಾರೆ, ಅವ್ರು ಹೆಂಗೆ ಯಾವ ಥರ ಡೆವಲಪ್ ಆಗಿರ್ತಾರೆ ಅಂತ ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಅದೇ ಥರನೇ ಸ್ಟ್ಯಾಂಡಲ್ಲಿ ನೀವು ಲಕ್ಷ ಲಕ್ಷ ಖರ್ಚು ಮಾಡಿ ಸ್ಟ್ಯಾಂಡಲ್ಲಿ ಮರಿ ಸಾಕಿದ್ರೆ ಮರಿ ನಡ ಕಟ್ಟಲ್ತು, ಅಲ್ಲಿ ಗುರುತ್ವಾಕರ್ಷಣ ಬಲ ಇರಲ್ತು. ಅದಕ್ಕೋಸ್ಕರನೇ ನಾನು ನಿಮಗೆ ತಿಳಿಸಿರೋದು, ಸಾಯಂಕಾಲ ಮಾತ್ರ ಮರಿಗಳು ಸ್ಟ್ಯಾಂಡಲ್ಲಿರಬೇಕು. ಬೆಳಗಿನ ಜಾವ ಆದರೆ ಈಚೆ ಒಂದು ಗ್ರೌಂಡ್ ಮಾಡಿ ಅವು ಎಲ್ಲೂ ಹೊರಗಡೆ ಹೋಗ್ದಂಗೆ ಸುತ್ತ ಭೂಮಿಲಿ ಮಳೆ ಹೋದ್ರೂ ನೀರೆಲ್ಲ ಒಂದು ಕಡೆಗೆ ಹೋಗೋ ಥರ ಮಾಡಿ ವಾಟ ಕೊಟ್ಟು ಅಲ್ಲಿ ಚಂಡಿ ಮಾಡಿ ನೀವು ಮೇವುಗಳ್ನ ಅಲ್ಲಿ ಹಾಕಬೇಕು. ಬೆಳಗಿನ ಜಾವ ಅರ್ಧ ಬಿಸಿಲು ಬೀಳೋ ಥರ ಮಾಡಿ ಸೀಟ್ ಹಾಕ್ರಿ, ಅರ್ಧ ನಳ್ಳು ಬರೋ ಥರ ಮಾಡಿ. ಬಿಸಿಲು ಬಂದಾಗ ಬಿಸಿಲಿಗೆ ಹೋಗಲಿ, ಮಳೆ ಬಂದಾಗ ಬೇಕಾದ್ರೆ ಒಳಗಡೆ ಹೋಗಿ ನಿಂತ್ಕೊಳ್ಳಿ. ಈ ಥರದೊಂದು ಟೆಕ್ನಿಕ್ ಮಾಡಿ ನೀವು ಮೇವು ಹಾಕಿ ಸಾಕಾಣಿಕೆ ಮಾಡೋದಾದರೆ ನೀವು ಮೇಕೆಗಳಲ್ಲಿ ಟಗರುಗಳಲ್ಲಿ ಲಾಭ ಕಾಣ್ಬೋದು. ಇಲ್ಲದೆ ಹೋದರೆ ನೀವು ಸಡ್ಡುಗಳಲ್ಲಿ ಲಾಭ ಕಾಣೋಕ್ಕಾಗಲ್ತು, ಕಾಯಿಲೆಗಳು ಬಂದ್ಬಿಡ್ತವೆ. ಒಂದು ಸತಿ ಕಾಯಿಲೆ ಬಂದು ಅಂದರೆ ನೀವು ನೋಡಿರ್ಬೋದು, ನಾನೇನು ಹೇಳುವಂಗಿಲ್ಲ, ಮರಿ ಒಂದೊಂದು ರಾತ್ರಿಗೇನು ಉದುರೋಯ್ತವೆ, ಪ್ರತಿಯೊಂದು ಎಲ್ಲ ಮನೆಗೆ ಬಿಡ್ತವೆ. ನೆಲದಲ್ಲಿ ಓಡಾಡ್ಕೊಂಡು ಮೇದ್ರೆ ಅವಕ್ಕೆ ಬಲನೂ ಇರ್ತದೆ, ಮೈ ಚೆನ್ನಾಗಿ ನಡ ಕಟ್ತದೆ, ತೂಕನೂ ಬರ್ತದೆ, ನೀವು ಹಾಕುವಂಥ ಮೇವಿಗೆ ಒಳ್ಳೆ ಲಾಭನೂ ಸಿಗ್ತದೆ. ಆದ್ದರಿಂದನೇ ನಾನು ಹಿಂದಿನ ವಿಡಿಯೋದಲ್ಲಿ ನೀವು ಹೇಳ್ರಿ ಯಾಕೆ ಅಂತ ನಾನು ನಿಮಗೆ ಹೇಳಿದ್ದೆ, ಆದರೆ ಯಾರೂ ಸರಿಯಾದ ಮಾಹಿತಿ ಕೊಡಲಿಲ್ಲ. ಅದಕ್ಕೋಸ್ಕರ ನನ್ನ ಸ್ನೇಹಿತರಿಗೋಸ್ಕರ, ನಮ್ಮ ಜನಗಳಿಗೋಸ್ಕರ ಈ ಥರದೊಂದು ಅಳವಡಿಸ್ಕೊಳ್ಳಿ. ಸಡ್ನೋರು ಲಕ್ಷ ಲಕ್ಷ ಖರ್ಚು ಮಾಡಿ ಲಾಸ್ ಮಾಡ್ಕೊಳ್ಳೋದು ಬೇಡ ಅನ್ನೋಕ್ಕೋಸ್ಕರನೇ ಈ ಥರದೊಂದು ಟೆಕ್ನಿಕ್ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಚಾನಲ್ಲು ಇಷ್ಟ ಆದರೆ ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.